ಟಿವಿ ಹಾನಗಲ್ ಚಾನಲ್ಗೆ ಸ್ವಾಗತ.
ಈ ನಾಳೆ ಇಂದಿನಿಂದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಮೂರು ದಿವಸ ಕುಮಾರ ಶಿವಗಳವರ ಸ್ಮರಣೋತ್ಸವ ಕಾರ್ಯಕ್ರಮ ಶ್ರೀ ವಿರಕ್ತ ಮಠದಲ್ಲಿ ನಡೀತದೆ. ಇದು ಪ್ರತಿ ವರ್ಷದ ಒಂದು ಪದ್ಧತಿ ಮತ್ತು ಪರಂಪರೆ, ಸಂಪ್ರದಾಯ. ಅದಕ್ಕನುಗುಣವಾಗಿ ಕುಮಾರ ಶಿವಗಳವರ ಸ್ಮರಣೋತ್ಸವ ನಡೀತದೆ. ಈ ಭಾಗದ ಎಲ್ಲ ಜನತೆ, ಸದ್ಭಕ್ತರು, ತಾಯಂದಿರು, ಮಕ್ಕಳು, ಹಿರಿಯರು ಎಲ್ಲರೂ ಈ ಸಮಾರಂಭದಲ್ಲಿ ಭಾಗವಹಿಸಬೇಕು. ಆ ಶ್ರವಣ ಕಾರ್ಯದಲ್ಲೂ ಕೂಡ ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸಿ ಕುಮಾರ ಶಿವಗಳವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಈ ಭಾಗದ ಎಲ್ಲ ಸದ್ಭಕ್ತರಲ್ಲಿ ನಾವು ಅರಿಕೆ ಮಾಡ್ಕೊಳ್ತಾ ಇದ್ದೇವೆ.
ಬಸವಲಿಂಗಾಯ ನಮಃ. ಶ್ರೀ ಪರಮ ಪೂಜ್ಯ ಕುಮಾರ ಮಹಾಸ್ವಾಮಿಗಳ ಪುಣ್ಯಸ್ಮರಣೋತ್ಸವದ ತನ್ನಿಮಿತ್ತವಾಗಿ ಅಕ್ಕಿಆಲೂರಿನಿಂದ ಪ್ರತಿ ವರ್ಷವೂ ಕೂಡ ಎಲ್ಲ ಸದ್ಭಕ್ತರನ್ನು ಒಳಗೊಂಡು ನಾಡಿನ ಹಲವಾರು ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ನಮ್ಮ ನಡೆಗೆ ಗುರುವಿನ ನಡೆಗೆ ವಿಶೇಷವಾಗಿರ್ತಕ್ಕಂಥ ಪಾದಯಾತ್ರೆಯನ್ನ ಎಲ್ಲ ಸದ್ಭಕ್ತರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲ ಗುರುವಿಗೆ ತಲೆಬಾಗಿ ಗುರುವಿನ ಕೃಪಾ ಆಶೀರ್ವಾದವನ್ನು ಪಡೆಯತಕ್ಕಂಥದ್ದು.
ಶಿವ ಶಿವ ಶಿವಾಯ ನಮಃ. ಶಿವ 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 ಶಿವಾಯ ನಮಃ.
महाराज की, सकल साधु संत महाराज की जय। मंगलम जय नमः।
ಮಹಾದೇವಿ ಮಾತಾ ಕಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಾಂಬ ಜಯ ನಮಃ ಪಾರ್ವತಿ. ಸಮಾಜ ಪ್ರೇಮಿ ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕೆ, ಚನ್ನವೀರೇಶ್ವರ ಮಹಾರಾಜ ಕೆ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕೆ, ಸಕಲ ಸಾಧು ಸಂತ ಮಹಾರಾಜ ಕೆ ಜಯ ಮಂಗಲಂ. ಸಂಹರನೆ ಜಯ ವೀರ ಸಮಯ ಸರ ಗೌರವ ತೋರಿದ ವೀರ ಸದಾ.
ಶ್ರೀ ಭದ್ರಕಾಳಿಯಮ್ಮನವರ ಪಾದಚರಣಗಳಿಗೊಂದಿಸುತ್ತಾ ಬಲರೇ ರುದ್ರ, ಬಪ್ಪರೇ ರುದ್ರ, ಎತ್ತೆತ್ತ ನೋಡಿದರ ತತ್ತ.
ರುದ್ರ, ಏ ದೇವ, ಏ ಶಂಭುವೆ. ರುದ್ರ, ಅಲ್ಲಮ ಪ್ರಭುಗಳು ಹೇಳುತ್ತಾರೆ, ಬರೀ ಎಂಟು ಗೇಣಿನ ಈ ದೇಹ, ಬರೀ ಎಂಟು ಗೇಣಿನ ಈ ದೇಹ ರೋಮಗಳಿದ ಕೆಂಟು ಕೋಟಿ, ಬರೀ ಎಂಟು ಗೇಣಿನ ಈ ದೇಹ ರೋಮಗಳಿದ ಕೆಂಟು ಕೋಟಿ, ಅರವತ್ನಾಲ್ಕು ಕೀಲುಗಳು, ಎಪ್ಪತ್ತೆರಡು ಸಾವಿರ ನರನಾಡಿಗಳು.
ಕತ್ತಲೆ ಸುಜ್ಞಾನವೆಂಬ ಬೆಳಕು.
ಈ ಕಡೆ ಹೊಳ್ ನೋಡ್ರಿ, ಇಸ್ಮಾಯಿಲ್ ಆಗ್ರಿ.